ಇಲ್ಲೇ ಕೂತ ಅವ್ರೆಲ್ಲರೂ 28 ಫ್ಯಾಕ್ಟ್ರಿ ಎಲ್ಲರೂ ಇಲ್ಲಿ ಬಂದ ಬಿಲ್ ಘೋಷಣೆ ಮಾಡ್ದಾಗ ಯಾರು ಹೋಗ್ತಾರಂಗ? ಹೋಗ್ತಾರೆ. ಹೊಟ್ಟೆಗೆ ಬೆಂಕಿ ಇತ್ತು ನಿಮಗ? ತ್ರಾಸ ಐತಿಲ್ಲ? ಐತಲ್ಲ ಈಗ? ಹಾ, ಯಾರು ಎದ್ಕೊಂಗಿಲ್ಲ. ನೀವು ಕೊಂಡ್ತಾರೆ ಹೋರಾಟ ಚಾಲು ಮಾಡ್ರಿ. ಹಾ, ಯಾರು ಎದ್ದು ಹೋಗಂಗಿಲ್ಲ, ನಾ ಹೋಗೋದಿಲ್ಲ. ಹಗಲ್ರ ಇವತ್ತ ನಮ್ಮ ಜಿಲ್ಲಾ ಅಧ್ಯಕ್ಷರ ಗೋಪಾಲಣ್ಣ ಇರ್ಬೋದು, ಜಿಯಾವಲ್ಲ ಇರ್ಬೋದು, ನಾವೆಲ್ಲ ಈ ಬ್ಯಾಗ್ ತುಂಬಿಕೊಂಡು ಬಂದ ಇವತ್ತು. ಮನಿ ಮಠ ಬಿಟ್ಟು ಇವತ್ತು ಇಲ್ಲಿ ಬಂದವಂದ್ರ ಈ ಬೇಕಾದ್ರೆ ಚೆಕ್ ಮಾಡೋದು ನಮ್ಮ ಅಧ್ಯಕ್ಷರ ಗಾಡಿ ಐತಿ. ಅದ್ರ ಹಾಸಿಗೆ ನಮ್ಮ ಅರಿವಿ ಎಲ್ಲ ತಗೊಂಡ್ ಬಂದವ್ ನಾವು. ನೀವು ನಮ್ಮ ಹಿಂಬಲ್ ಇರ್ತೀರಲ್ಲ, ಯಾರು ಎದ್ದು ಹೋಗ್ತೀರಿ? ಯಾರು ಎದ್ದು ಹೋಗಂಗಿಲ್ಲ. ಇಲ್ಲಿ ಬಂದು ಯಾರು ರಾಜಕೀಯ ಮಾತಾಡೋದಿದ್ರು ಅವ್ರು ಏನಾರ ತಿಂಡಿ ಇತ್ತಂದ್ರ ಬಿಲ್ ಇಲ್ಲಿ ತೋರ್ಸ, ಬಿಲ್ 3500 ಘೋಷಣೆ ಮಾಡಿ ಹೋಗ್ಬೇಕು. ಹಂಗ ಯಾರು ಹೋಗಂಗಿಲ್ಲ. ಇಲ್ಲಿ ಬಂದ್ರೆ ಬಿಲ್ ಘೋಷಣೆ ಮಾಡಿ ನಿಮಗೆ ಹೋಗೋದು. ಇಲ್ದ್ರ ಬೇರೆ ಟ್ರ್ಯಾಕ್ಟರ್ ಐತಿ, ಕೈ ತಟ್ತಾವ ನಿಮ್ಮನ್ನ. ಕೈ ತಟ್ತೀರಲ್ಲ ಎಲ್ಲರೂ ಕೂಡ? ಹೋಗ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕೂಲಿ ಕಾರ್ಮಿಕರಿಗೆ, ಕಬ್ಬು ಬೆಳೆಗಾರರಿಗೆ. ಇವತ್ತು ನನ್ನ ಮತ್ತೊಂದು ಬೇಡಿಕೆ ಐತೆ. ನೀವು ಎಲ್ಲರೂ ರೈತರ, ಮೀಡಿಯಾದವ್ರು ಯಾರು ಮುಂದೆ ಬರ್ರಿ, ಒಂದ್ ಸ್ವಲ್ಪ ಕೆಲ್ಸಕ್ಕೆ ನಿಂತಾಕ. ಮೀಡಿಯಾದವ್ರು ಯಾರು ಇರಿ, ದಯವಿಟ್ಟು ಮುಂದೆ ಬರ್ರಿ. TV9 ದವ್ರು ಲೈವ್ ಬಿಡ್ರಿ. ಹುಕ್ಕೇರಿ ತಾಲೂಕು ಅಂದ್ರೆ ಏನ್ ಸಣ್ಣ ತಾಲೂಕಲ್ಲ ಇದು. ಇದು ಲೈವ್ ತಗೋಬೇಕು. ಯಾರು ಬರ್ರಿ ಇಲ್ಲಿ? ಮೀಡಿಯಾದವರು ಭಾಷಣ ಬಿಡುವ ಎಲ್ಲ ಹೋಗೋರು ದಯವಿಟ್ಟು. ಯಾರೋ ರಾಜಕಾರಣಿ ಏನಾರು ಮಾಡಿದ್ರು ಹಗಲು ರಾತ್ರಿ ತೋರ್ತಾರೆ. ಇವತ್ತು ರೈತ ಹಗಲ ಮೇಲೆ ಹೋಗೋಣ, ಹೊಟ್ಟೆ ಬೆಂಕಿ ಬಿಟ್ಟೈತಿ ರೈತರಿಗೆ. ರೈತರು ಬೀದಿ ಮೇಲೆ ಹೋಗೋರು. ಅಂತವೆಲ್ಲ ಲೈವ್ ಬಿಟ್ಟು ಯಾರೋ ಒಂದು ರಾಜಕಾರಣಿ ಏನೋ ಮಾಡಿರ್ತಾನ, ಹಗಲು ರಾತ್ರಿ ತೋರ್ತಾರೆ. ನಿಮಗೆ ನಾಚಿಕೆ ಬರಲಿಲ್ಲ? ನಾಚಿಕೆ ಬರ್ಬೇಕು ನಿಮ್ಗೆ ಎಲ್ಲರಿಗೂ ಮೀಡಿಯಾವರಿಗೆ. ಲೈವ್ ಇಡ್ರಿ. ಟಿವಿಯಾಗೆಲ್ಲ ಲೈವ್ ಕಾಣ್ಬೇಕು, ಇಡೀ ಜಗತ್ತು ನೋಡ್ಬೇಕು. ನರೇಂದ್ರ ಮೋದಿ ಗುರ್ತಾಗ್ಬೇಕು, ಇಡೀ ನಮ್ಮ ಕರ್ನಾಟಕ ಬಂದಾಗ ಆಗೋ ರೀತಿ. 31 ಜಿಲ್ಲಾದಾಗ ನಮ್ಮ ಅಧ್ಯಕ್ಷರು ಎಲ್ಲಾರು ಕರೆ ಕೊಟ್ಟು ಅಂದ್ರ ಬೆಂಕಿ ಹತ್ತೈತಿ. ನೀವು ಮನಿಂದ ಹೊರಗೆ ತಿರ್ಗಾಡೋ ಜಡ ಆಗ್ತಾ ಐತೆ. ನಿಮ್ಮ ಮನೆಗಳ ಮುಂದೆ ಕಲ್ಲು ಹಾರ್ತಾವ. ಬಿಲ್ಲು ಘೋಷಣೆ ಮಾಡಿ. ನಿಮ್ಮದು ತಾಕತ್ತು ಗೊತ್ತಾಗೈತಿ. ಬೀಸಿ ತಿರುಗಿ ತಾಕತ್ತು ತೋರ್ಸೋಗ್ರಿ. ಮೀಡಿಯಾದವ್ರ ದಯವಿಟ್ಟು, ಓ ಮೀಡಿಯಾ, ಓ ಮೀಡಿಯಾ, ಮುಂದೆ ಬರ್ರಿ, ಮುಂದೆ ಬರ್ರಿ, ಹೇಳ್ ಬರ್ರಿ, ಲೈವ್ ಬರ್ರಿ.
ಒಂದ್ ವಾರ
ಜನ ಹೊಟ್ಟೆ ಬೆಂಕಿ ಬಿಡಿ ತೋರ್ಸ ಬರ್ರಿ ಟಿವಿಯಾಗ.
ಒಟ್ಟ
ನಿಮ್ಮ ದಗದ 24 ತಾಸು ಲೈವ್ ಇರ್ರಿ, ರೈತರು ರೋಡ್ ಮೇಲೆ ಕೂತಾರ.
ಆರ್ಡರ್ ಆದ್ದು ತೋರಿಸ್ತಾರ.
ಇವತ್ತ ಸ್ವಾಮಿಗಳು ಎಲ್ಲಾರು ರೋಡ್ ಮೇಲೆ ಬಂದಾರ. ಅನ್ನದಾತ, ಈ ಯಾವಾಗ ಅನ್ನದಾತ ಕೊಡೋ ಕೈ, ಬೇಡೋ ಕೈ ಅಲ್ಲ, ಬೇಡೋಂಗ ಮಾಡುವಂತ ರಾಜಕಾರಣಿಗಳಿಗೆ ನಾಚಿಕೆ ಬರ್ಬೇಕು ನಿಮಗೆ ಇವತ್ತು.
ಯಾರಾದ್ರೂ ಮಾತಾಡೋದು ದಯವಿಟ್ಟು ಬರ್ರಿ. ಮತ್ತೊಮ್ಮೆ ನನ್ನ ಒಂದು ಬೇಡಿಕೆ ಐತ್ರಿ ನಾಯಕರ, ವಕೀಲರು, ದಯವಿಟ್ಟು ಒಂದು ನನ್ನೊಂದು ಬೇಡಿಕೆ ಐತ್ರಿ. ಇವತ್ತು ಸಂಜೆ ಒಳಗೆ ಎಲ್ಲಾರು ಬಿಲ್ ಘೋಷಣೆ ಮಾಡ್ಲಿಲ್ಲ ಅಂದ್ರ ಸಂಜೆ 7 ಗಂಟೆಗೆ ನಿಮ್ ಮನ್ಯಾಗಿನೂ ಒಂದು 10 ಮಿನಿಟ್ ಲೈಟ್ ಕಳೆದ ಅವ್ರು ಸತ್ತ ಅಂತ ಹೇಳಿ ಮೌನಾಚರಣೆ ಮಾಡಿಬಿಡ್ರಿ. ಈ ರಾಜ್ಯ ತುಂಬಾ ಲೈಟ್ ಕಳೆದ ನಮ್ಮ ರೈತರು ಕತ್ಲಾಗ ಅವ್ರಿಗೆ ತೋರ್ಸ್ರಿ. 10 ಮಿನಿಟ್, 10 ಮಿನಿಟ್ ದಯವಿಟ್ಟು ಕೈ ಮಾಡಿ ಬೇಡ್ಕೊತಾನ. 10 ಮಿನಿಟ್ ರೀ, 10 ಮಿನಿಟ್ ಲೈಟ್ ಕಳೆದ ಮೌನಾಚರಣೆ ಮಾಡ್ರಿ ಅವ್ರಿಗೆ. ಇವತ್ತು ನಮ್ಮ ಪಾಲಿಗೆ ಸತ್ತ ಅಂತ ಹೇಳಿ ತಿಳ್ಕೊಂಬಂಗಿ ಅವರೇ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್. ಈಗ ಎಲ್ಲಾರು ರೈತರು ಏನ್ ಮಾಡ್ಬೇಕು ಅಂದ್ರೆ, ನಾವು ಇಲ್ಲಿ ಯಾರ ಜೊತೆ ಜಗಳಾಡಕ್ ಬಂದಿಲ್ಲ. ನಮಗೆ ಏನ್ ಬೇಕಾಗಿತ್ತಪ್ಪ ಅಂದ್ರೆ ಕಬ್ಬಿಗೆ 3,500 ರೂಪಾಯಿ ಕೊಡೋ ಬಿಲ್ ಬೇಕಾಗಿತ್ತು. ಆ ಕಾರಣದಿಂದ ನಾವ ಯಾರ ರಾಜಕಾರಣಿಗಳು ಟೀಕೆ ಮಾಡಕ್ಕೂ ಬಂದಿಲ್ಲ. ಇವತ್ತು ಸತತವಾಗಿ ಒಂದು ತಿಂಗಳ ದಿನ ಹೋರಾಟ ಚಲೋತಿ, ಎಲ್ಲ ನಮ್ಮ ರೈತರಿಗೆ ಗೊತ್ತೈತಿ. ಆದ್ರೆ ಇವತ್ತ ತಾಲೂಕು ತಾಲೂಕ ಯಾಕೆ ಇವತ್ತು ಸ್ಟ್ರೈಕ್ ಮಾಡತ್ತಾರಪ್ಪ ಅಂದ್ರ, ಇವತ್ತು ಫ್ಯಾಕ್ಟ್ರಿ ನಮ್ಮ ಜಿಲ್ಲೆ ಒಳಗ 29 ಫ್ಯಾಕ್ಟ್ರಿ ಅದಾವ. ಇನ್ನೂವರೆಗೆ ಯಾವ ಒಬ್ಬ ಫ್ಯಾಕ್ಟ್ರಿ ಮಾಲಕ್ ಬಂದ ರೈತರಿಗಿನ ಇವತ್ತ ಮೊನ್ನೆ ಇಲೆಕ್ಷನ್ ಅದು ಯಾವ ಕಾರಣಕ್ಕೆ ಇಲೆಕ್ಷನ್ ಮಾಡೋ ನಿಮ್ಗೆ ಗೊತ್ತೈತೆ. ಎಲ್ಲರೂ ಶರ್ಟ್ ಹೊಡೆದು ಇಲೆಕ್ಷನ್ ಮಾಡುವಂತ ಕೆಲಸ ಮಾಡ್ಯಾರ. ಅದೇ ಇವತ್ತು ರೈತ ಸ್ಟೇಜ್ ಮೇಲೆ ಬಂದ ಯಾವ ಒಬ್ಬ ಫ್ಯಾಕ್ಟ್ರಿ ಮಾಲಕ್ ಶರ್ಟ್ ಹೊಡೆದೈತೆ, ರೈತ 3,500 ರೂಪಾಯಿ ಕೊಡ್ತಂತ ಒಂದ್ ಫ್ಯಾಕ್ಟ್ರಿ ಮಾಲಕ್ ಬಂದ ಶರ್ಟ್ ಹೊಡೆದು ಅವ್ರ ರೈತ ಸಂಘ ವತಿಯಿಂದ ಶಾಲ ಸನ್ಮಾನ ಮಾಡುವಂತ ಕರ್ಮ ಮಾಡ್ತಾನ. ಆದ್ರೆ ಯಾರು ಮಾಡಿಲ್ಲ. ಇವತ್ತು ಫ್ಯಾಕ್ಟ್ರಿ ಮಾಲಕ್ ಯಾರು, ಇವತ್ತು ರೈತರು ಎಲ್ಲಿ ಏನು ಮಾಡತ್ತಾರ ಯಾರಿಗೂ ಗೊತ್ತೂ ಇಲ್ಲ. ಯಾಕಪ್ಪ ಅಂದ್ರೆ ಎಲ್ಲಾರು ವೈಯಕ್ತಿಕ. ಇವತ್ತೊಂದು ಮದುವೆ ಆಯ್ತಪ್ಪ ಅಂದ್ರೆ ಇಡೀ ಬೆಳಗಾವಿ ಜಿಲ್ಲಾದ ಕೆಲಸ ಮಾಡತ್ತಾರ. ಆ ದಿನ ಮೊದಲು ಗೊತ್ತಿರ್ಬೇಕು, ನಮ್ಮ ರೈತರ ಬೀದಿ ಒಳಗೆ ಏನಾರಪ್ಪ ಅಂದ್ರೆ ಸುಮ್ಮನೆ ಕೊಂಡಾಕಿರಲಿಲ್ಲ. ಇವತ್ತು 3,500 ರೂಪಾಯಿ ಬಿಲ್ ತಗೊಂಡು ಹೋಗುವಂತ ಕಾರ್ಯಕ್ರಮ ಮಾಡತ್ತಾರ. ಯಾರು ಒಂದು ಅವರ ಟೀಕೆ ಮಾಡುವಂತ ಕೆಲಸ ಆಗಬಾರ್ದು. ಎಲ್ಲರೂ ಶಾಂತ ರೀತಿಯಿಂದ ಕೂತ್ ಅವ್ರ ಹತ್ರ ಧರಣಿ ಮಾಡಕ್ ರೆಡಿ ಇರಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಸಂಘ ಹಾಗೂ ಒಟ್ಟಾರೆ ಹುಕ್ಕೇರಿ ತಾಲೂಕಾ ಸಂಘಟನೆಗಳ ಒಕ್ಕೂಟದ ಒಂದು ಈ ಚಳವಳಿ ನೇತೃತ್ವ ವಹಿಸಿದಂತ ಎಲ್ಲ ನನ್ನ ಹಿರಿಯ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಪೊಲೀಸ್ ಬಂಧುಗಳೇ, ಈಗಾಗಲೇ ನಾನು ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚು ಮಾತಾಡಿದ್ದೀನಿ ಈಗಾಗಲೇ. ಆದ್ರೆ ಒಂದು ವಿಷಯ ನಿಮ್ದು ಇಲ್ಲಿ ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ ನಾನು.
ಲಾಗರ್ ನವೀನ್ ಬಂದ ನೋಡ್ರಿ ಇಲ್ಲಿ.
ಹಿಂದೆ ನನಗ ಸುಭಾಷ್ ಕಾಕ ಅವರು ಒಂದು ವಿಷಯ ನೆನಪಿಸಿದ್ರು. ಒಂದು ಬಂಡವಾಳ ಹಾಕೋದು ಹೆಂಗ ಏನಂತ ಅನ್ನೋಂಥದ್ದು ಹೇಳಿದ ರೇಟಿಂದ ಏನೋ ಹೇಳಿದ್ರು ಒಂದು 10 ವರ್ಷದ ಕೆಳಗಡೆ. ಅದನ್ನ ಇಲ್ಲಿ ಪ್ರಸ್ತಾವನೆ ಮಾಡ್ತೀನಿ ನಾನು. ಏನಪ್ಪಾ ಅಂತಂದ್ರ, ಒಂದು 50,000 ರೂಪಾಯಿ ಬಂಡವಾಳ ಹಾಕಿ, ಇಲ್ಲ 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನಾವು ಒಂದು ಅಂಗಡಿ.
ಹೋಗ್ಬರ್ರಿ, ಅವನ ಬರೋದ್ ಲೇಟ್ ಅಲ್ಲ.